Ambani News ಟಿವಿಗೆ ಸ್ವಾಗತ. ಪ್ರತಿದಿನ ನ್ಯೂಸ್ ಅಪ್ಡೇಟ್ಗಾಗಿ ಸಬ್ಸ್ಕ್ರೈಬ್ ಮಾಡಿ, ಲೈಕ್ ಮಾಡಿ, ಶೇರ್ ಮಾಡಿ.
ಯಾವ ರೀತಿ ಇವತ್ತಿನ ತಂತ್ರಜ್ಞಾನವನ್ನು ಬಳಸ್ಕೊಂಡು ಒಂದು ಡಿಜಿಟಲ್ ಲೈಬ್ರರಿ ಮಾಡುವಂಥದ್ದು ಇರ್ಬೋದು, ಅಥವಾ ಒಂದು ಲ್ಯಾಂಗ್ವೇಜ್ ಲ್ಯಾಬ್ ಮಾಡುವಂಥದ್ದು ಇರ್ಬೋದು, ಇಲ್ಲ ಆರ್ಟಿಫಿಷಿಯಲ್ ಇಂಟೆಲಿಜೆನ್ಸು, ಕೃತಕ ಬುದ್ಧಿಮತ್ತೆಯನ್ನು ಬಳಸ್ಕೊಂಡು ನಾವು ಏನು ಅವರಿಗೆ ತರಬೇತಿ ಕೊಡ್ಬೋದು, ಅವರು ಸ್ವಂತ ಕಾಲ ಮೇಲೆ ನಿಲ್ಲುವಂಥದ್ದಕ್ಕೆ ಏನು ಮಾಡ್ಬೋದು ಅಂತಕ್ಕಂಥ ಚಟುವಟಿಕೆ ಮಾಡಬೇಕು ಅಂತ ಹೇಳಿ ನಾನು ಸುಮಾರು ಈಗ ಜಾಗ 30-35 ಎಕರೆ ಹುಡುಕಿ ಕನಿಷ್ಠ 10 ಕುಂಟೆ, ಗರಿಷ್ಠ 1 ಎಕರೆ. ಅಕಸ್ಮಾತ್ ಅಲ್ಲಿ ಸೈಟು ವಿಸ್ತೀರ್ಣ ಹಾಗೆ ಹೀಗೆ ಸ್ವಲ್ಪ ವ್ಯತ್ಯಾಸ ಇದ್ದು ಒಂದು 4-5 ಗುಂಟೆ ಜಾಸ್ತಿ ಇರ್ಬೋದು, ಬಿಟ್ಟರೆ ಆ ರೀತಿ ನಾವು ವ್ಯತ್ಯಾಸ ಮಾಡೋಕ್ಕೆ ಹೋಗಿಲ್ಲ. ಎಲ್ಲಿ ಇಲ್ಲಿ ಯಾರು ಜನಸಂಖ್ಯೆ ಹೆಚ್ಚಿದ್ದಾರೆ ಅದರ ಅನುಗುಣವಾಗಿ ಕೊಡುವಂಥ ಒಂದು ಪ್ರಯತ್ನ ಮಾಡಿದ್ದೇವೆ. ಅದೇ ರೀತಿ ನಾನು ನಮ್ಮ ಆರ್ಯ ವೈಶ್ಯ ಒಂದು ಸಮಾಜಕ್ಕೆ ಸುಮಾರು 30 ಕುಂಟೆ ಜಾಗ ಕೊಡಬೇಕು ಅಂತಕ್ಕಂಥ ತೀರ್ಮಾನ ಮಾಡಿ ಈಗಾಗಲೇ ಬಹುಶಃ ಇವತ್ತು ನಾನು ಆರ್ಡರ್ ಕಾಪಿ ಕೊಡಬೇಕಿತ್ತು. ಅದು ನಮಗೆ ಯಾವ ಇಲಾಖೆಗೆ ಅದನ್ನು ಕೊಡಬೇಕು ಅಂತಕ್ಕಂಥ ಸಮಸ್ಯೆ ಇದೆ. ಅದು ಬಹುಶಃ ಇನ್ನೊಂದು 4-5 ದಿವಸದಲ್ಲಿ ನಾನು ಮಂಡಳಿಗೆ ಕೊಡಬೇಕು ಅಂತ ಹೇಳಿದಾಗ ಮಂಡಳಿಯವರು 50% ದುಡ್ಡು ಕಟ್ಟಬೇಕಾಗತ್ತೆ. ನಾನೀಗಾಗಲೇ ತಮಗೆ ಗೊತ್ತಿದೆ, ಆರ್ಯ ವೈಶ್ಯ ಇದಕ್ಕೆ ರಾಜ್ಯದ ಮಟ್ಟದ ಅಧ್ಯಕ್ಷರಾಗಿ ಮುಳಬಾಗಿಲಿನ ರಾಮ್ ಪ್ರಸಾದ್ ಅವರು ಆಗಿದ್ದಾರೆ. ನಾನು ಅವ್ರಿಗೂ ಹೇಳಿದೆ, ಅವರು ಸರ್ ಕೊಡಿ ಸರ್ ಅಂತ ಹೇಳಿದ್ರು. ನಾನು ಈಗ ಆದೇಶ ಆಗ್ತಾ ಇತ್ತು, ಈಗ ಅದು ನಿನ್ನೆ ನಾನು ಚರ್ಚೆ ಮಾಡಿದೆ. 30 ಕುಂಟೆ ಜಾಗವನ್ನು ಕೊಡುವಂಥ ಒಂದು ತೀರ್ಮಾನ ಆಗಿದೆ ಮತ್ತು ನಾನು ಪತ್ರನೂ ಕೊಟ್ಬಿಟ್ಟಿದ್ದೀನಿ. ಆದೇಶ ಆಗಬೇಕಾಗಿತ್ತು, ಆದರೆ ಯಾರು ಯಾವ ಇಲಾಖೆ ಹೆಸರು ಕೊಡಬೇಕು ಅನ್ನೋದು ಒಂದು ಸ್ವಲ್ಪ ಸರ್ಕಾರದ ಮಟ್ಟದಲ್ಲಿ ಅದನ್ನು ಗೊಂದಲ ಏನಿದೆ ಅದನ್ನು ಒಂದು ನಿವಾರಣೆ ಮಾಡಿಕೊಂಡು ಆದೇಶ ಮಾಡಿಸುವಂಥದ್ದಾಗುತ್ತೆ. ಅದೇ ರೀತಿ ಬ್ರಾಹ್ಮಣ ಸಮುದಾಯಕ್ಕೂ ಅಷ್ಟೇ, ಬ್ರಾಹ್ಮಣ ಸಮುದಾಯಕ್ಕೆ ಸುಮಾರು 20 ಕುಂಟೆ ಜಾಗ ಕೊಡಬೇಕು ಅಂತಕ್ಕಂಥದ್ದನ್ನು ನಾವು ಸುಮಾರು 18 ಆದೇಶಗಳು ನನ್ನ ಹತ್ರ ಕೈಯಲ್ಲಿದೆ. ಇವು 3-4 ಪೆಂಡಿಂಗ್ ಯಾಕಾಯಿತು ಅಂದರೆ ಯಾರ ಹೆಸರು ಕೊಡಬೇಕು ಅನ್ನೋದಕ್ಕೆ ಪೆಂಡಿಂಗ್ ಆಯಿತು. ಗರಿಷ್ಠ ಎಕರೆ ಕೊಡ್ತಾ ಇದ್ದೀವಿ. ಪರಿಶಿಷ್ಟ ಜಾತಿ ಎಡಗೈ ಸಮುದಾಯದವ್ರಿಗೆ 1 ಎಕರೆ ಸ್ಯಾಂಕ್ಷನ್ ಆಗಿದೆ. ಅಮರ್ ಆರ್ಡರ್ ಕಾಪಿ ನನ್ನ ಹತ್ರ ಇದೆ. ಈ ರೀತಿ ಕುರುಬ ಸಮಾಜ, ಗೊಲ್ಲ ಸಮಾಜ, ಈ ರೀತಿ ಎಲ್ಲರಿಗೂ ಇವತ್ತು ಸುಮಾರು 18 ಸಮಾಜಗಳಿಗೆ ಸರ್ಕಾರಿ ಆದೇಶ ಜಿಲ್ಲಾಧಿಕಾರಿಗಳಿಂದ ಮಂಜೂರಾತಿ ಮಾಡಿಸ್ಕೊಂಡಿರ್ತಕ್ಕಂಥ ಆದೇಶ ನನ್ನ ಹತ್ರ ಇದೆ. ನಿನ್ನೆ ನಾನು ರಾತ್ರಿ ಆದೇಶಗಳನ್ನು ಮಾಡಿಸಿ ಇವತ್ತು ಆದೇಶ ಪತ್ರಿ ನನ್ನ ಹತ್ರ ಇದೆ. ಇದು ಏನು ಇವತ್ತು ತಾವು ನಮ್ಮ ಇಂಜಿನಿಯರಿಂಗ್ ಕಾಲೇಜು ಕಟ್ಟಡ ಆಗ್ತಾ ಇದೆಯಲ್ಲ, ಅದರ ಹಿಂಭಾಗ ಏನು ಗುಡ್ಡದ ಮೇಲೆ ಕಾಲೇಜ್ ಬರುತ್ತೆ, ಗುಡ್ಡದ ಹಿಂಭಾಗ ಅದು ಗುಡ್ಡ ಪ್ರದೇಶನೇ, ಅರ್ಥ ಆಯ್ತಲ್ಲ? ದಯವಿಟ್ಟು ನಾನು ಇರ್ತಕ್ಕಂಥ ವಿಚಾರ ಹೇಳ್ತಾ ಇದ್ದೀನಿ. ಅದಕ್ಕೆ ಪ್ರತ್ಯೇಕವಾಗಿ ಆ ಕಡೆ ಸೈಡಲ್ಲಿ ನಾವು ಇಂಜಿನಿಯರಿಂಗ್ ಕಾಲೇಜು ಆ ಕಡೆ ಸೈಡಲ್ಲಿ ಒಂದು 10 ಕೋಟಿಯಲ್ಲಿ ನಾವು ನಮ್ಮ ಪ್ರವಾಸಿ ಮಂದಿರ ಕಟ್ತಾ ಇದ್ದೀವಿ, ಟ್ರಾವೆಲರ್ಸ್ ಬಂಗ್ಲೋ ಕಟ್ತಾ ಇದ್ದೀವಿ. ನಮ್ಮ IB ಏನಿದೆ ಅದ್ರಲ್ಲಿ ಕಟ್ತಾ ಇದ್ದೀವಿ. ಈಗ ಹೊಸದಾಗಿ 10 ಕೋಟಿಯಲ್ಲಿ ಸುಸಜ್ಜಿತವಾಗಿ ಈಗಾಗಲೇ ಕಾಮಗಾರಿ ಪ್ರಾರಂಭ ಆಗಿದೆ. ಅದಕ್ಕೆ ಹೊಂದ್ಕೊಂಡಿರ್ತಕ್ಕಂಥದ್ದಕ್ಕೆ ಈಗ ಅಲ್ಲಿ ಪಕ್ಕದಲ್ಲಿ ನಾವು 24 ಮೀಟ್ರು ಅಂದರೆ 80 ಅಡಿ ರಸ್ತೆಯನ್ನು ಮಾಡ್ತೀವಿ. 80 ಅಡಿ ರಸ್ತೆಯನ್ನು ಮಾಡಿ ಈ ಒಂದು ಲೇಔಟನ್ನು ನಾನು ಫಾರ್ಮ್ ಮಾಡಿಸಿದ್ದೀನಿ, ಅಂದರೆ ಪ್ಲ್ಯಾನ್ ಮಾಡಿಸಿದ್ದೀನಿ. ಅದಕ್ಕೆ ಸುಮಾರು ಈಗ ಮೊದಲನೇ ಹಂತದಲ್ಲಿ 15 ಕೋಟಿ ಬೇಕು ಅಂತ ನಾನು ಅನುದಾನವನ್ನು ಸರ್ಕಾರದಲ್ಲಿ ಕೇಳ್ತಾ ಇದ್ದೇನೆ. ಯಾಕಂದರೆ 80 ಮೀಟ್ರ್ 80 ಅಡಿ ರಸ್ತೆ ಚಿಂತಾಮಣಿಯಲ್ಲಿ ಎಲ್ಲೂ ಇಲ್ಲ. ಯಾಕಂದರೆ ಭವಿಷ್ಯತ್ತಿನ ಯೋಚನೆ ಮಾಡಿಕೊಂಡು ಆಮೇಲೆ ಒಳಗಡೆ ಕನಿಷ್ಠ ಅಂದರೆ ಕಮ್ಮಿ ವಿಸ್ತೀರ್ಣ ಅಂದರೆ 40 ಅಡಿ ರಸ್ತೆ, ಅದು ಭಾಳ ಕಮ್ಮಿ ಇದೆ. ಬಹುತೇಕ 18 ಮೀಟರ್ ರಸ್ತೆ, ಈ ರೀತಿ ಜೋಡಿ ರಸ್ತೆ, ಈ ರೀತಿಯಾಗಿ ಡಬಲ್ ರೋಡ್ ರೀತಿಯಲ್ಲಿ ಅದನ್ನು ವಿನ್ಯಾಸ ಮಾಡಿಸಿದ್ದೇನೆ. ಯಾಕಂದರೆ ನಾನು ಹೇಳ್ದಾಗಲೇ ನಾನು ಯಾವತ್ತೂ ಭವಿಷ್ಯತ್ತಿನ ಬಗ್ಗೆ ಯೋಚನೆ ಮಾಡುವಂಥ ಒಂದು ದೂರದೃಷ್ಟಿ ಇಟ್ಕೊಂಡು ನಾನು ಕೆಲಸ ಮಾಡುವಂಥ ಒಂದು. ಅದರಿಂದ 18 ಮೀಟರ್ ರಸ್ತೆಯನ್ನು ಮಾಡಿದ್ದೀವಿ. ನಾನು ನಿಮಗೆ ಆದೇಶ ಪ್ರತಿ ಕೊಟ್ಟಾಗ ಯಾರ್ಯಾರಿಗೆ ಯಾವ್ಯಾವ ಸೈಟ್ ಅಂತ ಎಲ್ಲ ಸಮುದಾಯಗಳಿಗೂ ಅಲ್ಲೇ ಕೊಟ್ಟಿದ್ದೀವಿ, ಎಲ್ಲ ಸಮುದಾಯಗಳಿಗೂ ಅಲ್ಲೇ ಕೊಟ್ಟಿದ್ದೀವಿ. ಆಮೇಲೆ 3 ಎಕರೆ ಜಾಗ ಅಲ್ಲೇ ಒಂದು ಜಾಗದಲ್ಲಿ ಸುತ್ತಲೂ ರಸ್ತೆ 18 ಮೀಟರ್ ರಸ್ತೆ ಇರುವಂಥ ಜಾಗದಲ್ಲಿ 3 ಎಕರೆ ಜಾಗ ನಿಗದಿ ಮಾಡಿದ್ದೀವಿ, ರಿಸರ್ವ್ ಮಾಡಿದ್ದೀವಿ. ಅಲ್ಲಿ ಒಂದು ದೊಡ್ಡದು ಒಂದು ಓಪನ್ ಏರ್ ಥಿಯೇಟರ್ ಥರ ಮಾಡೋಣ ಅಂತ. ನಿಮ್ಗೆ ಗೊತ್ತಿದೆ, ನಾವು ಏನೇ ಪ್ಲ್ಯಾನ್ ಮಾಡಿದ್ರು ಅದು ಎಲ್ಲರೂ ಬಂದು ಉಬ್ಬೇರಿಸಿ ನೋಡುವಂಥ ರೀತಿಯಲ್ಲೇ ನಾನು ಪ್ಲ್ಯಾನ್ ಮಾಡೋದು. ಅದರಿಂದ ಅದನ್ನು 3 ಎಕರೆ ರಿಸರ್ವ್ ಮಾಡಿದ್ವಿ. ಅವಾಗ ಎಲ್ಲರೂ ಏನಾದರೂ ಚಟುವಟಿಕೆಗಳಿದ್ರೆ ಅಲ್ಲಿ ಬಳಸ್ಕೋಬೋದು. ಯಾಕಂದರೆ ಸುಮ್ಮನೆ ಪ್ರತಿಯೊಬ್ಬರು ಭವನ ಭವನ ಅಂದರೆ ಇವತ್ತು ನಾನು ಜಾಗ ಕೊಟ್ಬಿಟ್ಟು ನಾನೇ ಮತ್ತೆ ಅವ್ರ ಹತ್ರ ಬೈಸ್ಕೋಬೇಕು. ಏನಾಗುತ್ತೆ, ಸರ್ಕಾರದಲ್ಲಿ ದುಡ್ಡು ಕೊಡಲ್ಲ, ಸೀಮಿತವಾಗಿ ಕೊಡ್ತಾರೆ. ಆದರೆ ನಮ್ಮ ಆಸೆಗಳು ಹೆಂಗಿರುತ್ತೆ ಅಂದರೆ ಬಳಸ್ತೀವಿ. ಆಮೇಲೆ ಬಂದು ಏನಪ್ಪ MLA ಅವ್ರು ದುಡ್ಡು ಕೇಳಿದ್ವಿ, ಕೊಡಲಿಲ್ಲ ನಮ್ಮ ಜಾತಿಯವ್ರಿಗೆ, ನಮ್ಮ ಜಾತಿಯವ್ರು ಕಂಡ್ರೆ ಆಗಲ್ಲಪ್ಪ, ನಮ್ಮ ಜಾತಿ ಕಂಡ್ರೆ ಅವ್ರ ಪ್ರೀತಿ ಇಲ್ಲಪ್ಪ, ಜಾಗ ಕೊಟ್ಟು ನಾನೇ ಬಡಿಸ್ಕೊಳೋ ಪರಿಸ್ಥಿತಿ ಆಗುತ್ತೆ. ಆ ಕಾರಣಕ್ಕಾಗಿ ನಾನು ಇವೆಲ್ಲ ಭಾಳ ದೂರದೃಷ್ಟಿ ಇಟ್ಕೊಂಡು ಯೋಚನೆ ಮಾಡಿ 3 ಎಕರೆ ಜಾಗ ರಿಸರ್ವ್ ಮಾಡಿದ್ದೀವಿ. ಅದನ್ನು ನಾನು ಬಿಡುಗಡೆ ಮಾಡ್ತೀನಿ. ಆ ಲೇಔಟ್ ಪ್ಲ್ಯಾನ್ ಏನಿದೆ ಅದನ್ನು ನಾನು ಸದ್ಯದಲ್ಲೇ ಬಿಡುಗಡೆ ಮಾಡ್ತೀನಿ. ಸೋಷಿಯಲ್ ಮೀಡಿಯಾಲ್ಲಿ ಎಲ್ಲ ಕಡೆ ಅದನ್ನು ಬಿಡುಗಡೆ ಮಾಡ್ತೀನಿ. ತಾವು ನೋಡ್ಬೋದು ಯಾವ ರೀತಿ ಆ ಬೆಟ್ಟ ಪ್ರದೇಶದಲ್ಲಿ ಮಾಡಿದ್ದೀವಿ ಅಂತಕ್ಕಂಥದ್ದು. ಆದ್ದರಿಂದ ಅಲ್ಲಿ ಅದನ್ನು ಮಾಡ್ತೀವಿ. 1 ಎಕರೆ ಪಾರ್ಕಿಗೆ ರಿಸರ್ವ್ ಮಾಡಿದ್ದೀವಿ. ಹಿರಿಯ ನಾಗರಿಕರಿಗೂ ಕೂಡ ಸುಮಾರು ಅಲ್ಲಿ 25-30 ಗುಂಟೆ ಅಂತ ಕಾಣುತ್ತೆ, 30 ಗುಂಟೆ ಸೀನಿಯರ್ ಸಿಟಿಸನ್ಸ್ಗೆ ಅಂತ ರಿಸರ್ವ್ ಮಾಡಿದ್ದೀವಿ. ಇದನ್ನು ನಾನು ಯೋಚನೆ ಮಾಡಿದ್ದೆ. ನಾನು ಡೆಲ್ಲಿಯಲ್ಲಿ ಕ್ಯಾನ್ವಾಸ್ಗೆ ಹೋದಂಥ ಸಂದರ್ಭದಲ್ಲಿ ಅಲ್ಲಿ ಒಂದು ಸೀನಿಯರ್ ಸಿಟಿಸನ್ಸ್ದು ಬಿಲ್ಡಿಂಗ್ ಅಂತ ನೋಡಿದೆ. ನಾನು ನೋಡಿದಾಗ ನನಗೂ ಯೋಚನೆ ಬಂತು, ನಮ್ಮಲ್ಲಿ ಯಾಕೆ ಸೀನಿಯರ್ ಸಿಟಿಸನ್ಸ್ಗೆ ಕೊಡಬಾರ್ದು ಅಂಥೇಳಿ ಅವ್ರಿಗೂ ಒಂದು ಜಾಗ ರಿಸರ್ವ್ ಮಾಡಿದ್ದೀವಿ. ಏನು ಸರ್ ಗೋವಿಂದಪ್ಪನವರೇ, ಸೀನಿಯರ್ ಸಿಟಿಸನ್ಸ್ಗೆ ಅಂತೇಳಿ ಅದು ಆದೇಶ ಆಗಿದೆ. ಅದು ಆದೇಶ ಆಗಿದೆ, ಆದೇಶ ಪ್ರತಿಯೆಲ್ಲ ನನ್ನ ಹತ್ರ ಇದೆ. ಇದೆರಡು ಮಾತ್ರ ಇದು. ಮತ್ತು DCC ಬ್ಯಾಂಕ್ಗೆ ಅಂಥೇಳಿ ಅವರಿಗೆ ಒಂದು ಜಾಗ ಕೊಡ್ತಾ ಇದ್ದೀವಿ. ಅದೇನು ಗೊಂದಲ ಇಲ್ಲ, ಅವ್ರು 50% ದುಡ್ಡು ಕಟ್ತಾರೆ, ಅದು ಕೊಡ್ತಾ ಇದ್ದೀವಿ. ಆಮೇಲೆ ಹಾಸ್ಟೆಲ್ಸ್ಗೆ ಅಂತ ಜಾಗ ನಿಗದಿ ಮಾಡಿದ್ದೀನಿ. ಮುಂದೆ ಅಲ್ಲೆಲ್ಲ ಬೇರೆ ಬೇರೆ ಇನ್ನೂ ಭಾಳ ದೂರದೃಷ್ಟಿ ಇಟ್ಕೊಂಡು ಬೇರೆ ಬೇರೆ ಕೆಲಸ ಮಾಡ್ತಾ ಇದ್ದೀನಿ ನಾನು. ಈಗ ಅಲ್ಲಿ ಹಿಂದೆ ITI ಬರ್ತಾ ಇದೆ ಈ ಕಡೆಗೆ. ಈಗ ನೀವು ಕೆರೆ ಪಕ್ಕದಲ್ಲಿ ರಸ್ತೆ, ಈಗ ರಸ್ತೆನೂ ಆಗಿದೆ ನೋಡಿ. ಇವತ್ತು ರಸ್ತೆ ಯಾವ ರೀತಿ ಗುಣಮಟ್ಟದ ರಸ್ತೆಯನ್ನು ಮಾಡಿಸುವಂಥ ಪ್ರಯತ್ನ ಮಾಡಿ, ತಡವಾಗಾದರೂ ಕೂಡ ಒಳ್ಳೆ ರಸ್ತೆ ಆಗಬೇಕು ಅಂತಕ್ಕಂಥದ್ದು ನಮ್ಮ ಉದ್ದೇಶ. ಆ ITI college ಅಲ್ಲಿ ಬರ್ತಾ ಇದೆ. ಮುಂದಿನ ದಿನಗಳಲ್ಲಿ ನಾವು ಅಲ್ಲಿ ಬೇರೆ ಬೇರೆ ಒಂದು ಒಂದು ಇದನ್ನು ಮಾಡುವಂಥ ಪ್ರಯತ್ನ ಇದೆ. ಈಗ ಇದು ಇವತ್ತು ನಾನು ತಮ್ಮ ಗಮನಕ್ಕೆ ತರುವಂಥದ್ದು. ಈಗ ಈ ರಸ್ತೆಗೆ ಸುಮಾರು 8 ಕೋಟಿ 20 ಲಕ್ಷ ಡಲ್ಟ್ ಅಂತಕ್ಕಂಥ ಸ್ಕೀಮ್. ಇದು ಯಾರೂ ಗೊತ್ತೇ ಇರಲಿಲ್ಲ ಆ ಸ್ಕೀಮ್ ಬಗ್ಗೆ. ಅದು Directorate of Urban Land Transport ಅಂಥೇಳಿ ಡಲ್ಟ್ ಅಂಥೇಳಿ ಅದರಲ್ಲಿ ಕೊಡಿಸಿದ್ದೆ. ಆದರೆ ಈಗ ಇದೆಲ್ಲ ವಿಸ್ತೀರ್ಣ ಎಲ್ಲ ಮತ್ತೆ ಅವರು ಸರಿಯಾದ ರೀತಿ ಎಸ್ಟಿಮೇಟ್ ಮಾಡಿರಲಿಲ್ಲ. ಈಗ ಮುಖ್ಯಮಂತ್ರಿಗಳ ವಿಶೇಷ ಅನುದಾನದಲ್ಲಿ ಮತ್ತೆ 7 ಕೋಟಿ 38 ಲಕ್ಷ 40 ಲಕ್ಷ ಕೊಡ್ತಾ ಇದ್ದೀನಿ. ಇದು ಪೂರ್ತಿ ಇದು ಆ ಕಡೆ ಈ ಕಡೆ ನಿಮಗೆ ಈ ಲೈಟ್ಸ್ ಎಲ್ಲ ಚೇಂಜ್ ಮಾಡ್ತೀವಿ. ಇವೆಲ್ಲ ಚೇಂಜ್ ಮಾಡೋದ್ರ ಜೊತೆಗೆ ಫುಟ್ಪಾತು, ಪಾರ್ಕಿಂಗ್ ಸ್ಪೇಸು ಎಲ್ಲೆಲ್ಲಿ ವಿಸ್ತೀರ್ಣ ಇದೆ ಅಲ್ಲೆಲ್ಲ ಪಾರ್ಕಿಂಗ್ ಸ್ಪೇಸ್ ಕ್ರಿಯೇಟ್ ಮಾಡ್ತೀವಿ. ಅಲ್ಲೆಲ್ಲ ಗಿಡ ಹಾಕುವಂಥದ್ದಕ್ಕೂ ಅವಕಾಶ ಮಾಡ್ತೀವಿ ಮತ್ತು ಲೈಟ್ಸ್ ಕೊಡ್ತೇವೆ. ಈ ಕಡೆನೂ ಲೈಟ್ ಇರ್ತದೆ, ಸೆಂಟ್ರಲ್ಲೂ ಲೈಟ್ ಇರ್ತದೆ, ಆ ಕಡೆ ಬದಿಯಲ್ಲೂ ಲೈಟ್ ಇರ್ತದೆ. ಈ ರೀತಿಯಾಗಿ ಒಂದು ನಾನು ಇದು ಭಾಳ ವರ್ಷಗಳ ಕನಸಿದು. ನಾನು ಏನಿದು ನಾನು ಕೇಶಿಪ್ ರೋಡ್ ಮಾಡಿಸಿದಂಥ ಸಂದರ್ಭದಲ್ಲೇ ಇದನ್ನು ಮಾಡಿಸಿದ್ದೆ. ಆದರೆ ನಾನು ಸೋತ್ಬಿಟ್ಟ ಮೇಲೆ ಅಧಿಕಾರಿಗಳು ಯಾಕೋ ನಮಗೆ ಗೌರವ ಕೊಡಲಿಲ್ಲ. ಅವತ್ತು ನಾನು ಒಂದು ಸತಿ ಅಧಿಕಾರಿಗಳು ಕರ್ಕೊಂಡು ಬಂದರೆ ಆಗಿದ್ದಂಥ ಶಾಸಕರು ಅವ್ರ ಮೇಲೆಲ್ಲ ಗಲಾಟೆ ಮಾಡಿದ್ರು. ಏನಕ್ಕೆ ರೀ ಸೋತಿರೋರ ಜೊತೆ ಎಲ್ಲ ಹೋಗ್ತೀರಾ ಅಂತಕ್ಕಂಥದ್ದು ಈ ರೀತಿ ಆಯಿತು. ಅದಕ್ಕೆ ದೇವರು ಒಂದು ಅವಕಾಶ ಕೊಡ್ತಾನೆ ಮುಂದೆ ಯಾವತ್ತಾದರೂ ಅಂತಕ್ಕಂಥದ್ದು ಆ ಛಲ ಬಿಡ್ದಿರ ನಾನಿದ್ದೆ. ಅದಕ್ಕಾಗಿ ಇವತ್ತು ನೀವು ಯೋಚನೆ ಮಾಡಿ, ಇವತ್ತು 15 ಕೋಟಿ ಇವತ್ತು ಬರೀ ಇದನ್ನು ಸುಂದರ ಈಗಾಗಲೇ ತಮಗೆ ಗೊತ್ತಿದೆ. ಈಗ 52 ಕೋಟಿದು ಇವತ್ತು ನಾವು ಒಳಚರಂಡಿದು ಕಾಮಗಾರಿಗಳನ್ನು ಕೈಗೆತ್ಕೊಂಡಿದ್ದೀವಿ. ಹೊಸ ಟ್ರೀಟ್ಮೆಂಟ್ ಪ್ಲ್ಯಾಂಟು ನಾವು ಚೊಕ್ರಡಳ್ಳಿ ಹತ್ರ ಅಲ್ಲಿ ಒಂದು ಹೊಸ ಟ್ರೀಟ್ಮೆಂಟ್ ಪ್ಲ್ಯಾಂಟನ್ನು ನಾವು ಮಾಡ್ತಾಯಿದ್ದೀವಿ. ಇನ್ನೊಂದು ಸ್ಕೀಮಲ್ಲಿ ನೆಕ್ಸ್ಟು ಗೋಪ್ಸಂದ್ರ ಹತ್ರ ಇರುವಂಥ ಟ್ರೀಟ್ಮೆಂಟ್ ಪ್ಲಾಂಟಿಗೆ ಅದಕ್ಕೆ ಮತ್ತೆ ಒಂದು ಅನುದಾನ ಪ್ರಯತ್ನ ಮಾಡ್ತಾಯಿದ್ದೀವಿ. ಅದನ್ನೊಂದು ಪ್ರಯತ್ನ ಆಗ್ತಾ ಇದೆ. ಅದೇ ಈಗ 50 ಕೋಟಿ ಜೊತೆಗೆ ನಾವು ನಗರಸಭೆಯಿಂದ ಸುಮಾರು 3 ಕೋಟಿಯನ್ನು ಕೊಟ್ಟು ಟಿಪ್ಪು ನಗರ ಮತ್ತು ಆ ಪ್ರದೇಶದಲ್ಲಿ ಏನು ಒಂದು ನಿರಂತರವಾಗಿ ಸಮಸ್ಯೆ ಆಗ್ತಾ ಇತ್ತು ಒಳಚರಂಡಿದು, ಈಗ ಅದೀಗಾಗಲೇ ಅರ್ಬನ್ ವಾಟರ್ ಸಪ್ಲೈ ಬೋರ್ಡಿಂದ ಕಾಮಗಾರಿ ಪ್ರಗತಿಯಲ್ಲಿದೆ. ಮನೆ ಮನೆಗೂ ಸಂಪರ್ಕ ಕೊಡುವಂಥ ಕೆಲಸವನ್ನು ನಾವು ಮಾಡ್ತಾ ಇದ್ದೀವಿ. ಅಲ್ಲೆಲ್ಲ ಮಾಡ್ತಾ ಇದ್ದೀವಿ, ಕಾಮಗಾರಿ ನಡೀತಾ ಇದೆ. ಈಗ ಎಲ್ರಿಗೂ ಗೊತ್ತಿದೆ, ಮಾಧ್ಯಮದವ್ರು ಎಲ್ರಿಗೂ ಗೊತ್ತಿದೆ. ಈಗ ಈ ರೀತಿ ಮತ್ತೆ ನಗರೋತ್ಥಾನ ಯೋಜನೆಯಲ್ಲಿ ಏನು ನಾನು ಹಿಂದೆ ಮಾಡಿಸಿದಂಥ ರಸ್ತೆಗಳೆಲ್ಲ ಹಾಳಾಗಿತ್ತು, ಅದಕ್ಕೆ ಎಲ್ಲ ಮುಖ್ಯ ರಸ್ತೆಗಳನ್ನು ನಾವು ಮಾಡುವಂಥದ್ದಕ್ಕೆ ತೆಗೆದುಕೊಂಡಿದ್ದೀವಿ.
ನಾನಿಲ್ಲಿ ತಮ್ಮಲ್ಲಿ ವಿನಂತಿಸ್ಕೊಳ್ಳುವಂಥದ್ದು, ಇಲ್ಲಿ ಭಾಳಷ್ಟು ಜನ ಇದ್ದೀರಾ, ಆಜಾದ್ ಚೌಕನ್ನು ತಾವು ನೋಡ್ತಾ ಇದ್ದೀರಾ, ಅಭಿವೃದ್ಧಿ ಮಾಡ್ತಾ ಇದ್ದೀವಿ. ಇದು ಇವತ್ತಿನ ಕನಸಲ್ಲ, 15 ವರ್ಷಗಳ ಹಿಂದೆ ಅವತ್ತು ನಾನು ಕಂಡಂಥ ಕನಸು. ಇವತ್ತು 1 ಕೋಟಿ 60 ಲಕ್ಷದಲ್ಲಿ ಇವತ್ತು ಅದು ಅಭಿವೃದ್ಧಿ ಮಾಡ್ತಾ ಇದ್ದೀವಿ. ಪೂರ್ಣ ಆದಮೇಲೆ ನಿಮಗೆ ಗೊತ್ತಾಗುತ್ತೆ ಯಾವ ರೀತಿ ಮಾಡಿದ್ದೀವಿ ಅಂತಕ್ಕಂಥದ್ದು. ಅದೇ ರೀತಿ ಕೋಲಾರ ಸರ್ಕಲ್ ಇರ್ಬೋದು, ಈಗ ಅದಕ್ಕೆ ಸುಭಾಷ್ ಚಂದ್ರ ಬೋಸ್ ಸರ್ಕಲ್ ಅಂತಾಗಿದೆ, ಬಾಗೇಪಲ್ಲಿ ವೃತ್ತ ಮಹರ್ಷಿ ವಾಲ್ಮೀಕಿ ವೃತ್ತ ಆಗಿದೆ. ಈ ಕೆಲಸ ಆದಮೇಲೆ ಅವೆರಡೂ ತಗೊಳ್ತೀವಿ, ಆ ವೃತ್ತಗಳು ಅಭಿವೃದ್ಧಿ ಮಾಡ್ತಾ ಇದ್ದೀವಿ. ಬಾಗೇಪಲ್ಲಿ ಸರ್ಕಲಿಂದ ಅಲ್ಲಿ ರೈಲ್ವೆ ಅಂಡರ್ ಪಾಸ್ವರೆಗೂ ಡಬಲ್ ರೋಡ್ ಮಾಡ್ತಾ ಇದ್ದೀವಿ. ಅದು ಡಬಲ್ ರೋಡ್ ಕಾಮಗಾರಿ ಸ್ಯಾಂಕ್ಷನ್ ಆಗಿದೆ. ಅಲ್ಲಿ ಒಳಚರಂಡಿ ಹಾಕಬೇಕು ಅಂತ. ಚೇಳೂರು ರೋಡಲ್ಲೂ ಒಳಚರಂಡಿ ಇಲ್ಲ. ಚೇಳೂರು ರಸ್ತೆಯಲ್ಲೂ ಕೂಡ ನಾವು ಒಳಚರಂಡಿ ಹಾಕೋದಕ್ಕೆ ಈಗಲೇ ಪ್ಲ್ಯಾನ್ ಮಾಡಿದ್ದೀವಿ. ನೆಕ್ಸ್ಟ್ ಅದನ್ನು ಬೇರೆ ಇದರಲ್ಲಿ ಸುಮಾರು 6 ಕೋಟಿ ರೂಪಾಯಿ ದುಡ್ಡು ಕೊಡಿಸ್ತಾ ಇದ್ದೀನಿ. ಆಗ ಚೇಳೂರು ರಸ್ತೆಯನ್ನು ಕೂಡ ಅದು ಮೀಡಿಯನ್ನೆಲ್ಲ ಮತ್ತೊಂದೆಲ್ಲ ಚೇಂಜ್ ಮಾಡಿ ಅದನ್ನು ಮಾಡಬೇಕು ಅಂಥೇಳಿ ಈಗಾಗಲೇ ಅದಕ್ಕೆ ಈಗ ಅಲ್ಲಿ ಈಗ ಯಾಕಂದರೆ ಅಲ್ಲೆಲ್ಲ ತಾವು ವ್ಯಾಪಾರಸ್ಥರು ಇರ್ತೀರ, ಅಲ್ಲಿ ಒಳಚರಂಡಿ ಕಾಮಗಾರಿ ಸ್ಟಾರ್ಟ್ ಆಗುತ್ತೆ. ಇಲ್ಲಿಂದ ಅಲ್ಲಿ ರೈಲ್ವೆ ಅಂಡರ್ ಪಾಸ್ವರೆಗೂ ಅಲ್ಲಿ ಮಧ್ಯದಲ್ಲಿ ತಗೊಂಡು ನಾವು ಅಲ್ಲಿ ಅದನ್ನು ಮಾಡುವಂಥದ್ದು ಮಾಡ್ತಾಯಿದ್ವಿ. ಅದ್ರ ಜೊತೆಗೆ ಈಗಾಗಲೇ ಅಮೃತ್ 2 ಅಲ್ಲಿ ಸುಮಾರು 16 ಕೋಟಿಯಲ್ಲಿ ನಮ್ಮ ತಾಲೂಕ್ ಪಂಚಾಯತಿ ಹಿಂದ್ಗಡೆ ಒಂದು 10 ಲಕ್ಷ ಲೀಟ್ರದ್ದು ಟ್ಯಾಂಕ್ ಮಾಡ್ತಾಯಿದ್ದೀವಿ. ಕುಡಿಯೋ ನೀರಿನ ಸಮಸ್ಯೆಗೆ ಭವಿಷ್ಯತ್ತಿನ ದೃಷ್ಟಿಯಲ್ಲಿ ಏನು ಇವತ್ತು ನಮ್ಮ ನೆಕ್ಕುಂದಿ ಕೆರೆ ಇತ್ತು, ಸುಮಾರು 84 ಕೋಟಿ ಇವತ್ತು ಅದಕ್ಕೆ ಟೆಂಡರ್ ಮುಗೀತಾ ಇದೆ. ಟೆಂಡರ್ ಆದ ತಕ್ಷಣ ಈಗಾಗಲೇ ಇವೆಲ್ಲ ಕಾಮಗಾರಿಗಳಿಗೆ ಮೊನ್ನೆ ಕಳೆದ ಯಾವತ್ತು CM ಬಂದಿದ್ದು, ಕಳೆದ ತಿಂಗಳು 24ನೇ ತಾರೀಕು ಮಾನ್ಯ ಮುಖ್ಯಮಂತ್ರಿಗಳು ಶಿಡ್ಲಘಟ್ಟ ಆಗಬೇಕು ಅಂತ ಒಂದು ಸರಳವಾಗಿ ಕಾರ್ಯಕ್ರಮ ಇಟ್ಟಿದ್ದೀವಿ. ಮುಖ್ಯಮಂತ್ರಿಗಳ ಹೆಸರು ನಾಮಫಲಕ ಇಲ್ಲಿ ಬರ್ತದೆ. ಇವೆಲ್ಲ ಇದು 80 ಕೋಟಿದಿರ್ಬೋದು, ಇವೆಲ್ಲವನ್ನ ನಾವು ಮಾಡಿದ್ದೀವಿ. ಆದರೆ ಈಗ ಸುಮಾರು ಈಗ 3 ಕೋಟಿಯಲ್ಲಿ ಕೆಲವು ಪಾರ್ಕ್ಗಳ ಅಭಿವೃದ್ಧಿಯನ್ನು ತೆಗೆದುಕೊಳ್ತಾ ಇದ್ದೀವಿ. ಕನಂಪಲ್ಲಿ ಕೆರೆಗೂ ಕೂಡ ಒಂದು ವಿಸ್ತೃತವಾದಂಥ ಯೋಜನೆ ಮಾಡಿದ್ದೀವಿ, ಮುಂದೆ ಅದನ್ನು ತೆಗೆದುಕೊಳ್ತೀವಿ. ಕನಂಪಲ್ಲಿ ಕೆರೆನೂ ಶೇಖರಣಾ ಸಾಮರ್ಥ್ಯ ಜಾಸ್ತಿ ಮಾಡಬೇಕು ಅಂತೇಳಿ ಒಂದು 35 ಕೋಟಿಗೆ ಅಂದಾಜು ಮಾಡಿಸಿದ್ವಿ. ಈಗ ಮತ್ತೆ ಅದನ್ನು ರೀವರ್ಕ್ ಮಾಡಿ ಹೊಸ ಸಿಸ್ಟಮಲ್ಲಿ ಮಾಡಬೇಕು ಅಂಥೇಳಿ ಅದಕ್ಕೊಂದು 95 ಕೋಟಿ ಬೇಕು ಅಂತಕ್ಕಂಥದ್ದಿದೆ. ಅದು ಮುಂದೆ ಈಗ ಸದ್ಯಕ್ಕೆ ಅದು ಮಂಜೂರಾಗಿಲ್ಲ, ಒಂದು 12 ಕೋಟಿ ಮಾತ್ರ ಅದಕ್ಕೆ ಮಂಜೂರಾಗಿದೆ. ಆ 12 ಕೋಟಿಯಲ್ಲಿ ಬೇರೆ ಕಾರ್ಯಕ್ರಮ ತಗೊಳ್ತೀವಿ, ಅದಕ್ಕೆ ಕಾಲುವೆ ಮತ್ತೊಂದು ಅಭಿವೃದ್ಧಿ ತಗೊಳ್ತೀವಿ. ಆದರೆ ಮೂಲವಾಗಿ ಆ ಕೆರೆ ಅಭಿವೃದ್ಧಿಯನ್ನು ಮುಂದಿನ ದಿನಗಳಲ್ಲಿ ತೆಗೆದುಕೊಳ್ಳುವಂಥ ಕೆಲಸವನ್ನು ನಾವು ಮಾಡ್ತೇವೆ. ಇದು ಜೊತೆಗೆ ತಮಗೆ ಗೊತ್ತಿದೆ, ಈಗ ಮುಖ್ಯಮಂತ್ರಿಗಳ ವಿಶೇಷ ಅನುದಾನದಲ್ಲಿ ಸುಮಾರು 17 ಕೋಟಿ 80 ಲಕ್ಷ ನಗರದ ಕೆಲವು ರಸ್ತೆಗಳನ್ನು ತೆಗೆದುಕೊಳ್ತಾ ಇದ್ದೀವಿ. ಈಗ ತಮಗೆ ಗೊತ್ತಿದೆ, ಹಿಂದೆ NR extension, KR extension ಇವೆಲ್ಲ ರಸ್ತೆಗಳು ಹಿಂದೆ ನಾನು ಶಾಸಕರಾಗಿದ್ದಂಥ ಸಂದರ್ಭದಲ್ಲಿ ಆಗಿದ್ದು. ಈಗ ಸ್ವಲ್ಪ ಅಲ್ಲಲ್ಲಿ ಕೆಲವು ರಸ್ತೆಗಳು ಹಾಳಾಗ್ತಾ ಇದ್ದಾವೆ, ಸ್ವಲ್ಪ ಅವಕಾಶ ಕೊಡಿ. ಯಾಕಂದರೆ ಊರು ಬೆಳವಣಿಗೆ ಆಗಿರ್ತಕ್ಕಂಥ ಪ್ರದೇಶದಲ್ಲಿ ಕಳೆದ 10 ವರ್ಷದಲ್ಲಿ ಏನೂ ಒಂದು ವ್ಯವಸ್ಥಿತವಾಗಿ ಅಭಿವೃದ್ಧಿ ಆಗಲಿಲ್ಲ. ನಾನು ನಗರೋತ್ಥಾನದಲ್ಲಿ ಮೊದಲು ಆದ್ಯತೆ ಕೊಟ್ಟಿದ್ದು ಹೆಚ್ಚು ಜನ ಓಡಾಡೋಂಥ ಮುಖ್ಯ ರಸ್ತೆಗಳಿಗೆ.
ಯಾಕಂದರೆ ಮುಖ್ಯ ರಸ್ತೆಗಳು ಇಲ್ದಿರ ನಾವು ಬೇರೆ ಕಡೆ ರಸ್ತೆ ಮಾಡಿದ್ರೆ ಅದು ಒಂದು ರೀತಿ ನಮ್ಮವರು ಬೈಕೊಳ್ತಾರೆ, ಹೊರಗಡೆಯಿಂದ ಬರುವಂಥ ಜನ ಕೂಡ ಏನಪ್ಪ ಈ ರೋಡ್ಗಳೇ ಸರಿ ಇಲ್ಲ ಈ ಊರಲ್ಲಿ ಅಂತ ಬೈಕೊಳ್ತಾರೆ. ಅದಕ್ಕೆ ಆದ್ಯತೆ ಕೊಟ್ವಿ. ಈಗ ನಾನು 17 ಕೋಟಿ 80 ಲಕ್ಷದಲ್ಲಿ ಎಲ್ಲೆಲ್ಲಿ ರಸ್ತೆಗಳೇ ಇಲ್ಲ, ಈಗ ಉದಾಹರಣೆಗೆ ಇಲ್ಲಿ ಅಶ್ವಿನಿ ಈ ಬಡಾವಣೆ ಮತ್ತು ರಾಜೀವ್ ನಗರಲ್ಲಿ ಇಲ್ಲೆಲ್ಲ ರಸ್ತೆಗಳು ಏನೂ ಆಗೇ ಇಲ್ಲ. ಅವತ್ತು ನಾವು ಎಷ್ಟು ಮಾಡಿದ್ವು ಅಷ್ಟು ಬಿಟ್ಟರೆ ಯಾರೋ ಅವ್ರು ಬೇಕಾದಂಥ ನಾಯಕರ ಮನೆ ಹತ್ರ ಒಂದೆರಡು ನಾಯಕರ ಹತ್ರ ಒಂದು ಸಣ್ಣ ರಸ್ತೆ ಮಾಡಿದ್ ಬಿಟ್ಟರೆ ಒಂದು ವ್ಯವಸ್ಥಿತವಾಗಿ ರಸ್ತೆಗಳು ಮಾಡುವಂಥ ಕೆಲಸ ಆಗಿರಲಿಲ್ಲ. ಅದಕ್ಕೆ ಹೆಚ್ಚು ಈ ಕಡೆ ಎಲ್ಲೆಲ್ಲಿ ಹೊರ ಪ್ರದೇಶ ಇದೆ ಅದರಲ್ಲಿ ಮಾಡುವಂಥದ್ದು ಮಾಡ್ತಾಯಿದ್ದೀವಿ. ಬಹುಶಃ ಕಡೆ ಒಂದು 2026 ಮುಂದಿನ ವರ್ಷ ಅಥವಾ ಅಂತ್ಯಕ್ಕೆ ಅಥವಾ 2027ಕ್ಕೆ ಬಹುಶಃ ಏನು ಹಿಂದೆ NR extension ಈ ಥರ ಎಕ್ಸ್ಟೆನ್ಷನ್ಗಳ ರಸ್ತೆಗಳಾಗಿತ್ತು ಅವನ್ನು ಒಟ್ಟಿಗೆ ತಗೊಳ್ತೀವಿ. ಈಗ ಸದ್ಯಕ್ಕೆ ಬೇರೆ ಈ ರಸ್ತೆಗಳನ್ನು ಮಾಡುವಂಥ ಕೆಲಸವನ್ನು ನಾವು ಮಾಡ್ತಾಯಿದ್ದೀವಿ. ಅದರಿಂದ ಈ ರೀತಿ ಒಟ್ಟಾರೆಯಾಗಿ ಒಂದು ಬದಲಾವಣೆ ತರುವಂಥ ಪ್ರಯತ್ನ ಮಾಡ್ತಾಯಿದ್ದೀವಿ. ತಾವು ಆಸ್ಪತ್ರೆ ಆವರಣ ನೋಡಬೇಕು, ಆಸ್ಪತ್ರೆಗೆ ಒಂದು ದಾರಿ ಹುಡುಕಬೇಕು ಅಂಥೇಳಿ ಈಗ 10 ಕೋಟಿ ರೂಪಾಯಿ ನಾನು ನಮ್ಮ ಇಲಾಖೆಯಿಂದ ಕೊಡಿಸಿದ್ದೀನಿ. ಈಗ ಆಸ್ಪತ್ರೆಯ ಎರಡನೇ ಅಂತಸ್ತು ಕಟ್ಟಬೇಕು ಮತ್ತು ಮೂರನೇ ಅಂತಸ್ತು ಕಟ್ಟಬೇಕು ಅಂತಕ್ಕಂಥದ್ದಿದೆ. ಇದಕ್ಕೆ ಭಾಳ ನಿರಂತರ ಪ್ರಯತ್ನ. ನಮ್ಮ ಊರಿನವರೇ ಬಹುಶಃ ತಮಗೆ ಇಲ್ಲಿ ಬಗುರಮ್ಮ ಅವರ ಒಂದು ಕುಟುಂಬದ ಸದಸ್ಯರು ವಾಷಿಂಗ್ಟನ್ನಲ್ಲಿ ಅಮೇರಿಕಲ್ಲಿ ಯಾವತ್ತು ನೆಲೆಸಿದ್ದಾರೆ, ಭೋಗಿ ಶೆಟ್ಟಿಯವರು ಅಂತ ಹೇಳಿ ನೆಲೆಸಿದ್ದಾರೆ. ಅವರನ್ನು ನಾನು ಮೊನ್ನೆ ಒಂದು 5-6 ತಿಂಗಳಿಂದ ಅಮೇರಿಕಾಗೆ ಹೋದಾಗ ಅವ್ರ ಮನೆಗೆ ಹೋಗಿ ಅವ್ರನ್ನ ಭೇಟಿ ಮಾಡಿ ನಮ್ಮ ಆಸ್ಪತ್ರೆಗೆ ನೀವೇನಾದರೂ ಸಹಾಯ ಮಾಡಿ ಅಂತ ಹೇಳಿದ್ರೆ ಅವರು $1 ಮಿಲಿಯನ್, $1 ಮಿಲಿಯನ್ ಅಂದರೆ ಇವತ್ತು ಡಾಲರ್ ಬೆಲೆ ಏರ್ತಾನೇ ಇದೆ. ಈಗ 91 ರೂಪಾಯಿಗೆ ಬಂದಿದೆ. ಈಗ ನಾನು ಅವತ್ತು ಅವ್ರನ್ನ ಮಾತಾಡಿದಾಗ 88, 89 ಇತ್ತು, ಈಗ 91 ಆಗಿದೆ. ನಿರಂತರ ನಮ್ಮ ಸಂಪರ್ಕದಲ್ಲಿದ್ದೀವಿ. ಅವರು ಅವರ ಮಕ್ಕಳು, ಇಬ್ಬರು ಗಂಡು ಮಕ್ಕಳಿದ್ದಾರೆ, ಅವರು ಸಂಪರ್ಕದಲ್ಲಿದ್ದಾರೆ. ರೋಹಿತ್ ಅಂತೇಳಿ ಅವರ ಎರಡನೇ ಮಗನ ಮಾಡ್ತಾ ಇದ್ದೀವಿ. $1 ಮಿಲಿಯನ್ ನಾನು ಕೊಡ್ತೀನಿ ಅಂತಕ್ಕಂಥದ್ದು, ಅಂದರೆ 9 ಕೋಟಿ ರೂಪಾಯಿ ಕೊಡ್ತೀವಿ ಅಂತ ಹೇಳಿದ್ದಾರೆ. ಸೊ ಇದ್ರ ಜೊತೆಗೆ ನಾವು ಮತ್ತಷ್ಟು ಅದನ್ನು ಇದು ಮಾಡಬೇಕು ಅಂತ ಹೇಳಿ ಪ್ಲ್ಯಾನ್ ಮಾಡ್ತಾ ಇದ್ದೀವಿ. ಇನ್ನೂ ಯಾರನ್ನು ನಾನು ಹುಡುಕ್ತಾ ಇದ್ದೀನಿ. ಸರ್ಕಾರದಲ್ಲೂ ಈಗಿರುವಂಥ ಗ್ರೌಂಡ್ ಫ್ಲೋರು, ಫಸ್ಟ್ ಫ್ಲೋರು ಅದನ್ನು ಒಂದು ಕಾರ್ಪೊರೇಟ್ ಹಾಸ್ಪಿಟಲ್ ಥರ ಮಾಡಬೇಕು ಅಂತಕ್ಕಂಥ ಉದ್ದೇಶ ಎಲ್ಲವನ್ನು ಅದನ್ನು ನವೀಕರಣ ಮಾಡುವಂಥದ್ದಕ್ಕೂ ಒಂದು ಅನುದಾನ ಒಂದು ಏನೋ ವ್ಯವಸ್ಥೆ ಮಾಡ್ತಾ ಇದ್ದೀನಿ. ಅದರಿಂದ ಆ ಕೆಲಸ ಮಾಡೋದ್ರ ಜೊತೆಗೆ ಪಕ್ಕದಲ್ಲಿ ತಾಲೂಕು ಆಫೀಸ್ ಇತ್ತು, ಹಳೆ ತಾಲೂಕು ಆಫೀಸ್. ಯಾಕಂದರೆ ನಾನು ಯಾಕೆ ಹೇಳ್ತಾ ಇದ್ದರೆ ಬಹಳಷ್ಟು ಜನ ಮಹಿಳೆಯರು ನೋಡೇ ಇರಲ್ಲ ಇವೇನಾಗ್ತಾಯಿದೆ ಅಂತ ಹೇಳಿ. ದಯವಿಟ್ಟು ಒಂದು ಸತಿ ಓಡಾಡ್ಕೊಂಡು ಬನ್ನಿ. ಈಗಾಗಲೇ ಸುಮಾರು 16 ಕೋಟಿದು CCB critical care block ಅಂತ ಹೇಳಿ ಸುಮಾರು 50 ಹಾಸಿಗೆಗಳ ಒಂದು ಆಸ್ಪತ್ರೆ ಅಲ್ಲಿ ಮಾಡ್ತಾಯಿದ್ದೀವಿ. ಈಗ ಅದು ಪೂರ್ತಿ ಆಸ್ಪತ್ರೆ ಆವರಣ ಆಗಿದೆ. ಈ ಕಡೆ MG ರೋಡಿಂದ ಹಿಡಿದು ಈ ಕಡೆ ನಮ್ಮ ಗುರುಭವನದ ರಸ್ತೆವರೆಗೂ ಪೂರ್ತಿ, ಸ್ವಲ್ಪ ಮಾತ್ರ ಒಳಗಡೆ ಇವ್ರದ್ದು ಟೆಲಿಕಮ್ಯುನಿಕೇಷನ್ ಅವ್ರದ್ದು ಜಾಗ ಇದೆ ಬಿಟ್ಟರೆ ನಮ್ಮ ತಂದೆಯವರೇ ಕೊಡಿಸಿದ ಹಿಂದೆ ಅದನ್ನು. ಅವ್ರು ಬಹುಶಃ ನಿರೀಕ್ಷೆ ಮಾಡಿರಲಿಲ್ಲ ಮುಂದೆ ಅದು ಸಮಸ್ಯೆ ಆಗ್ಬೋದು ಅಂತ, ಆದರೆ ಕೊಟ್ಬಿಟ್ಟಿದ್ದೀವಿ, ಏನು ಮಾಡೋಕ್ಕಾಗಲ್ಲ.
ಆದರೆ ಏನೀಗ ಪೆಟ್ರೋಲ್ ಬಂಕಿಂದ ಹಿಡಿದು ಪೆಟ್ರೋಲ್ ಬಂಕನ್ನು ತೆಗಿಬೇಕಾಗತ್ತೆ, ಅದು ಕೂಡ ತೆಗೆದು ಆ ಕಡೆಯಿಂದ ಅದಕ್ಕೆ ಪ್ರವೇಶ ಕೊಡುವಂಥದ್ದಾಗುತ್ತೆ. ಈಗಾಗಲೇ ತಾಯಿ ಮಕ್ಕಳ ಆಸ್ಪತ್ರೆ 60 ಬೆಡ್ ಇದ್ದಿದ್ದು, ಅದು ಕೂಡ ನಾನೇ ಜಾಗ ಕೊಡಿಸಿದ್ದು PWDಯಿಂದ, ಆಸ್ಪತ್ರೆ ಕೂಡ ನಾನೇ ಮಂಜೂರು ಮಾಡಿಸಿದ್ದು. ಆದರೆ ನನ್ನ ದುರಾದೃಷ್ಟ, ನಾನು ಸೋತೋಗಿದ್ದೆ, ಬೇರೆಯವ್ರು ಬಂದು ಅದಕ್ಕೆ ಗುದ್ಲಿ ಪೂಜೆ ಮಾಡುವಂಥದ್ದಾಯಿತು. ಈಗ ಅದು 100 ಬೆಡ್ ಆಗಿದೆ ತಾಯಿ ಮತ್ತು ಮಕ್ಕಳ ಆಸ್ಪತ್ರೆ. ದಯವಿಟ್ಟು ನೋಡಿ ಯಾವ ರೀತಿ ಆಗಿದೆ. ಇವೆಲ್ಲ ಸೇರಿದಾಗ ಈಗ 300 ಬೆಡ್ ಆಗುತ್ತೆ ನಮ್ಮ ಆಸ್ಪತ್ರೆಗಳು. ಈಗೇನು 100 ಬೆಡ್ಡು ಜನರಲ್ ಹಾಸ್ಪಿಟ್ಲ್ ಇದೆ, 100 ಬೆಡ್ ತಾಯಿ ಮಕ್ಕಳ ಆಸ್ಪತ್ರೆ ಇದೆ, CCB 50 ಇದೆ. ನಾನಿವತ್ತು ಎರಡನೇ ಫ್ಲೋರ್ ಕಟ್ಟುವಂಥದ್ದು 50 ಬೆಡ್ ಆಗುತ್ತೆ. ಇದನ್ನು ಭವಿಷ್ಯತ್ತಲ್ಲಿ 400 ಬೆಡ್ ಮಾಡಬೇಕು. ಈ ಆಸ್ಪತ್ರೆ ಇವತ್ತು ಚಿಕ್ಕಬಳ್ಳಾಪುರದ ಜನರಲ್ ಆಸ್ಪತ್ರೆಗೆ ಸುಮಾರು 800-900 ಹೊರ ರೋಗಿಗಳು ಬರ್ತಾರೆ. ನಮ್ಮ ಚಿಂತಾಮಣಿ ಆಸ್ಪತ್ರೆಗೂ ಅಷ್ಟೇ ಮಟ್ಟದಲ್ಲಿ ಬರ್ತದೆ. ಚಿಕ್ಕಬಳ್ಳಾಪುರದಲ್ಲಿ 1200-300 ಇತ್ತು. ನಮ್ಮ ಮಧುಸೂದನ್ ಸಾಯಿ ಮೆಡಿಕಲ್ ಕಾಲೇಜ್ ಆಸ್ಪತ್ರೆ ಬಂದ ಮೇಲೆ ಅಲ್ಲಿ ಕಮ್ಮಿ ಆಗಿದೆ. ನಮ್ಮೂರಿನವರು ಭಾಳ ಜನ ಅಲ್ಲಿ ಹೋಗ್ತಾ ಇದ್ದಾರೆ, ಇಲ್ಲ ಅಂತಿಲ್ಲ. ಯಾವ ರೀತಿ ನಿರ್ವಹಣೆ ಮಾಡಬೇಕು ಅಂತಕ್ಕಂಥ ಆಲೋಚನೆ ಇದೆ. ಈಗ ನನ್ನ ತಲೆಗೆ ಇನ್ನೊಂದು ಹೊಳೆದಿದೆ, ನಮ್ಮೂರಲ್ಲಿ ಯಾಕೆ ಒಂದು ಮೆಡಿಕಲ್ ಕಾಲೇಜ್ ಯಾಕೆ ಮಾಡಬಾರ್ದು ಅಂತಕ್ಕಂಥದ್ದು ನಾವು ಮಾಡ್ತಾ ಇದ್ದೀವಿ. ಅದಕ್ಕೆ ನನ್ನದೇ ಆದಂಥ ಪ್ರಯತ್ನ, ಖಾಸಗಿ ಆಗ್ಬೋದು. ಮೆಡಿಕಲ್ ಕಾಲೇಜ್ ಮಾಡಿದ್ರೆ ನಮ್ಮೂರಿನವ್ರು ಸೀಟ್ ಸಿಗತ್ತೆ ಅಂತಲ್ಲ, ನನಗೆ ಆಸ್ಪತ್ರೆ ಆಲೋಚನೆ. ಇದಕ್ಕೆ ಏನೋ ಒಂದು ತಾತ್ವಿಕವಾಗಿ ನನಗೆ ಒಬ್ಬರು ಒಪ್ಕೊಂಡಿದ್ದಾರೆ, ಅದನ್ನು ಅಂತಿಮ ಚರ್ಚೆಗಳು ಮಾಡ್ತಾ ಇದ್ದೀವಿ. ಜಾಗ ಕೂಡ ಅವರು ಆಸ್ಪತ್ರೆಗೆ, ಅವರು ಅಕಾಡೆಮಿಕ್ ಬ್ಲಾಕ್ ಇದೇ ಆಸ್ಪತ್ರೆ ಬಳಸ್ಕೋಬೇಕಾಗುತ್ತೆ, ಗೌರ್ಮೆಂಟ್ ಆಸ್ಪತ್ರೆನೇ ಬಳಸಬೇಕು, ಅವ್ರು ಬೇರೆ ಆಸ್ಪತ್ರೆ ಕಟ್ಟೋಕ್ಕಾಗೋದಿಲ್ಲ. ಯಾಕಂದರೆ ನನ್ನ ಉದ್ದೇಶ ಅಷ್ಟೇ, ಈ ಆಸ್ಪತ್ರೆನ ಇಷ್ಟೆಲ್ಲ ನಾವು ಕೋಟ್ಯಾಂತರ ರೂಪಾಯಿ 40-50 ಕೋಟಿ ಖರ್ಚು ಮಾಡಿ ಇದನ್ನು ಮೇಲ್ದರ್ಜೆಗೆ ಏರಿಸ್ತಾ ಇದ್ದೀನಿ, ಒಂದು ಕಾರ್ಪೊರೇಟ್ ಹಾಸ್ಪಿಟಲ್ ರೀತಿಯಲ್ಲಿ ಏರಿಸ್ತಾ ಇದ್ದೀವಿ. ನಾವು ಮುಂದೆ ಕೂಡ ಇದರಲ್ಲಿ ಏನು ಭೋಗಿ ಶೆಟ್ಟಿ ಅವರು ಕೊಡುವಂಥ ದುಡ್ಡಲ್ಲಿ BA ಏನು ಸ್ಪೆಷಲ್ ವಾರ್ಡ್ಗಳು ಮಾಡಬೇಕು ಅಂತ ಮಾಡ್ತಾ ಇದ್ದೀವಿ. ಡಿಸೈನ್ ಸ್ಪೆಷಲ್ ವಾರ್ಡ್, ನಾಳೆ ಇಲ್ಲಿರುವಂಥವರು ನಾವು ಸ್ಪೆಷಲ್ ವಾರ್ಡ್ ಬೇಕಾದ್ರೆ ಗೌರ್ಮೆಂಟ್ ಆಸ್ಪತ್ರೆಯಲ್ಲೇ ಸ್ಪೆಷಲ್ ವಾರ್ಡಲ್ಲಿ ನಾವು ಟ್ರೀಟ್ಮೆಂಟ್ ತೊಗೊಳ್ತೀವಿ ಅಂತಕ್ಕಂಥವ್ರಿಗೂ ಅವಕಾಶ ಇದೆ. ಅದರಿಂದ ಅದನ್ನು ನಾವು ಯೋಚನೆ ಮಾಡಿ ಮಾಡ್ತಾ ಇದ್ದೀವಿ. ಅದರಿಂದ ಅಲ್ಲಿ ನಮಗೆ ಈ ಇಷ್ಟೆಲ್ಲ ಮಾಡಿದ್ಮೇಲೆ ಇವತ್ತು ಅದನ್ನು ನಿರ್ವಹಣೆ ಮಾಡುವಂಥದ್ದು ಭಾಳ ಮುಖ್ಯ. ನಿರ್ವಹಣೆ ಮಾಡದೇ ಇದ್ದರೆ ಎಲ್ಲ ನಾವು ಮಾಡಿರುವಂಥ ಪ್ರಯತ್ನ ಎಲ್ಲ ವ್ಯರ್ಥ ಆಗೋಗುತ್ತೆ. ಅದು ನಮ್ಮ ಸರ್ಕಾರಿ ವ್ಯವಸ್ಥೆಯಲ್ಲಿ ನಾನು ಹೇಳಬಾರ್ದು, ಆದರೆ ದುರಂತ ಏನಂದರೆ ನಮ್ಮ ಅಧಿಕಾರಿಗಳು ಅಥವಾ ವೈದ್ಯರು ಅಷ್ಟು ಅದನ್ನು ಗಂಭೀರವಾಗಿ ತೆಗೆದುಕೊಳ್ಳೋದಿಲ್ಲ, ನಿರ್ವಹಣೆ ಮಾಡಲ್ಲ. ಅದಕ್ಕಾಗಿ ನಾನು ಇವತ್ತು ಜೈನ ಗ್ರೂಪ್ ಆಫ್ ಇನ್ಸ್ಟಿಟ್ಯೂಷನ್ ಏನೋ ಜೈನ ಅವರು ಫೆಡರೇಷನ್ ಅವ್ರಿಗೂ ಕೇಳಿದೆ ನಾನು, ಮಾರ್ವಾಡಿ ಅಸೋಸಿಯೇಷನ್ ಅವ್ರಿಗೆ, ಅವರು ನಾನು ಆಸ್ಪತ್ರೆ ಮಾಡಿಕೊಡ್ತೀನಿ, ಪಾಪ ಅವರೇನು ಇಲ್ಲ ಅಂತಿಲ್ಲ, ನೋಡೋಣ ಅಂತ ಹೇಳಿದರು. ಇದು ಹಿಂಗೆ ಮೊನ್ನೆ ದುಬೈಗೆ ಹೋದಂಥ ಸಂದರ್ಭದಲ್ಲಿ ಅಲ್ಲಿ ಅಜ್ಮಾನ್ಗೆ ಹೋಗಿದ್ದೆ. ಅಲ್ಲಿ ಗಲ್ಫ್ ಮೆಡಿಕಲ್ ಯೂನಿವರ್ಸಿಟಿ ಅಂತ ಮಂಗಳೂರಿನವರೊಬ್ಬರು ಒಬ್ಬರು ತುಂಬೆ, ಮೊಹಮ್ಮದ್ ತುಂಬೆ ಅಂತೇಳಿ ಅಲ್ಲಿ ಮೆಡಿಕಲ್ ಯೂನಿವರ್ಸಿಟಿ ಮಾಡಿದ್ರು. ಆಸ್ಪತ್ರೆ ಎಲ್ಲ ನೋಡಿದಾಗ ನನಗೆ ಅನಿಸ್ತು, ಓನ್ಲಿ ಅವ್ರನ್ನೇ ಕೇಳಿದೆ ನಾನು, ನಮ್ಮ ಆಸ್ಪತ್ರೆ ಕೊಡಿಸ್ತೀನಿ, ನೀವು ಬಂದು ಮೆಡಿಕಲ್ ಕಾಲೇಜ್ ಮಾಡಿ ಅಂತ ಕೇಳಿದೆ. ಅವ್ರು ಆಯಿತು ಸರ್ ಮಾತಾಡೋಣ ಅಂದ್ರೆ. ಆದರೆ ಇಲ್ಲಿ ಬಂದ ಮೇಲೆ ಮೊನ್ನೆ ಬೆಳಗಾಮಲ್ಲಿ ಇನ್ನೇನೋ ಸರ್ ತಕ್ಷಣ ಏನೋ ಆಲೋಚನೆ ಬಂತು, ತಕ್ಷಣ ಮಾತಾಡಿದ್ವಿ. ನನ್ನ ಜೊತೆಯಲ್ಲಿ ವೈದ್ಯಕೀಯ ಶಿಕ್ಷಣ ಸಚಿವರು ನನ್ನ ಜೊತೆಲಿದ್ದರು. ಮಾತಾಡಿದಾಗ ಇನ್ನೊಬ್ರು ಯಾರಿಗೋ ಮಾತಾಡಿದ್ವಿ, ನಾನು ಅದು ಹೆಸರು ಯಾರು ಅಂತ ಹೇಳೋದಿಲ್ಲ ಈಗ. ಅವರು ಇಲ್ಲ ನಾವು ಮಾಡ್ತೀವಿ ಅಂತ ಒಪ್ಕೊಂಡಿದ್ದಾರೆ. ಅವರು ನಾನು ಪರ್ಮಿಷನ್ ಕೊಡ್ತೀನಿ ಸರ್ಕಾರದಿಂದ ಅಂತ ಕೂಡ ಹೇಳಿದ್ದಾರೆ. ಅದರಿಂದ ಈಗ ಅವರ ಭೇಟಿ ಮಾಡ್ತಾ ಇದ್ದೀನಿ ಸದ್ಯದಲ್ಲೇ. ಬಹುಶಃ ಅವರು ಬಂದು ಇಲ್ಲಿ ಸ್ಥಳ ಪರಿಶೀಲನೆ ಮಾಡ್ತಾರೆ. ಇಲ್ಲಿ ನಮ್ಮ ಇಂಜಿನಿಯರಿಂಗ್ ಕಾಲೇಜ್ ಹತ್ರದಲ್ಲೇ ಅವ್ರಿಗೆ ಒಂದು 15 ಎಕರೆ, 10ರಿಂದ 15 ಎಕರೆ ನಾನು ಜಾಗ ಕೂಡ ರಿಸರ್ವ್ ಮಾಡಿಸಿಟ್ಟಿದ್ದೀನಿ. ಸೊ ಅಲ್ಲಿ ಅಕಾಡೆಮಿಕ್ ಬ್ಲಾಕ್ ಬರ್ತದೆ, ಆಮೇಲೆ ಆಸ್ಪತ್ರೆ ಇದೇ ಉಪಯೋಗಿಸುವಂಥದ್ದಾಗುತ್ತೆ. ನರ್ಸಿಂಗ್ ಕಾಲೇಜು ಮಾಡಬೇಕು ಅಂತಿದ್ದೀವಿ. ಸರ್ಕಾರದಿಂದ ನರ್ಸಿಂಗ್ ಕಾಲೇಜ್ ಮಾಡೋಣ ಅಂತಿದ್ದೆ. ಈಗ ಮೆಡಿಕಲ್ ಕಾಲೇಜ್ ಆಗುವಂಥ ಅವಕಾಶ ಇರುವಂಥ ಸಂದರ್ಭದಲ್ಲಿ ನರ್ಸಿಂಗು ಅವರೇ ಮಾಡಿದ್ರೆ ಉತ್ತಮ ಅಂತೇಳಿ ಯೋಚನೆ ಮಾಡ್ತೇವೆ. ಅದರಿಂದ ಈ ರೀತಿ ಕನಸುಗಳನ್ನು ಕಂಡುಕೊಂಡು ಹೋಗ್ತಾ ಇದ್ದೀನಿ. ಆ ದೇವರ ದಯೆಯಿಂದ ನಾನು ಏನೇನು ಕನಸುಗಳು ಕಂಡಿದ್ದೀನಿ ಇದುವರೆಗೂ ನನ್ನ ಸ್ವಂತಕ್ಕೆ ಆಗದೆ ಇರ್ಬೋದು, ಆದರೆ ನನ್ನ ಕ್ಷೇತ್ರಕ್ಕೆ ನಾನು ಚಿಂತಾಮಣಿಗೆ ನಾನು, ನೀವು ಅತಿಶಯೋಕ್ತಿ ಅನ್ಕೋಬೇಡಿ, ನಾನು ವಿರೋಧ ಪಕ್ಷದಲ್ಲಿದ್ದಾಗಲೂ ಸಹ ಏನು ಸಾಧ್ಯ ಇಲ್ಲ ಅಂದರೂ ಅದು ಸಾಧ್ಯ ಮಾಡಿಕೊಂಡೇ ಬಂದಿದ್ದೆ. ಆದರೆ ಚುನಾವಣೆ ಸಂದರ್ಭದಲ್ಲಿ ಏನಾಯಿತು ಮತ್ತೊಂದಾಯಿತು ಅದ್ರ ಬಗ್ಗೆ ನಾನು ಚರ್ಚೆ ಮಾಡಲ್ಲ. ಯಾಕಂದರೆ ಇವತ್ತು ನನ್ನ ಜವಾಬ್ದಾರಿ ಇದೆ, ನಾನು ಆ ಜವಾಬ್ದಾರಿ ನಿಭಾಯಿಸ್ತಾ ಇದ್ದೇನೆ. ಅವತ್ತು ಸಂದರ್ಭದಲ್ಲಿ ಯಾವ ರೀತಿ ಅವರ ಮತದಾರರ ಆಲೋಚನೆ ಇರ್ತದೆ, ಅವ್ರು ಏನು ತೀರ್ಮಾನ ಮಾಡ್ತಾರೆ ಅದ್ರ ಬಗ್ಗೆ ನಾನು ಚರ್ಚೆ ಮಾಡಲ್ಲ. ಆದರೆ ಇವತ್ತು ನಮ್ಮ ಭವಿಷ್ಯತ್ ಮಕ್ಕಳಿಗೆ ಭವಿಷ್ಯತ್ತಿಗೋಸ್ಕರ ಇವತ್ತು ಪಾಲಿಟೆಕ್ನಿಕ್ ನೀವು ತಾವು ನೋಡ್ಬೋದು.